ನಮಸ್ಕಾರ. ಇಂದಿನ ವಾರ್ತೆಗಳು ಏನಂತ ನೋಡುವ. ಮೊದಲಿಗೆ ಕನಿಷ್ಠ ಮೊತ್ತಗಳ ವಿಶ್ವಕಪ್, ಆಮೇಲೆ ಇಂದಿನಿಂದ ಭಾರತ ಆಫ್ರಿಕಾ ಮೈ ವನಿತಾ ಏಕದಿನ, ಆಮೇಲೆ ಕಳಪೆ ಆಟ, ಪಾಕ್ ಆಟಗಾರರ ಸಂಬಳ ಕಟ್, ಸಂಭಾವನೆ ಕಡಿತಗೊಳಿಸಲು ಮಾಜಿ ಆಟಗಾರರು ಪಿಸಿಬಿ ಸದಸ್ಯರಿಂದ ಸಲಹೆ. ಪಾಕ್ ತಂಡದಲ್ಲಿ ಮೂರು ಬಣ, ತಂಡದೊಳಗಿನ ಬಣ ರಾಜಕೀಯವೇ ಈ ಬಾರಿ ಪಾಕ್ ವಿಶ್ವಕಪ್ ಸೋಲಿಗೆ ಕಾರಣ ಎಂದು ವರದಿಯಾಗಿದೆ. ತಂಡದಲ್ಲಿ ಬಣಗಳಿರುವ ಬಗ್ಗೆ ಪಿಸಿಬಿ ಮೂಲಗಳಿಂದ ತಿಳಿದು ಬಂದಿದ್ದು, ಇದರಿಂದ ಆಟಗಾರರ ನಡುವೆ ಸಮನ್ವಯತೆ ಇರಲಿಲ್ಲ ಎನ್ನಲಾಗಿದೆ. ನಾಯಕತ್ವ ವಿಚಾರದಲ್ಲಿ ತಂಡದಲ್ಲಿ ಆಜಮ್, ಶಾಹೀನ್ ಹಾಗೂ ಮೊಹಮ್ಮದ್ ರಿಜ್ವಾನ್ ಮೂರು ಬಣ ಸೃಷ್ಟಿಯಾಗಿದೆ ಎಂದು ಮೂಲಗಳು ತಿಳಿಸಿವೆ. ಈ ಬಾರಿ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಕಳಪೆ ಪ್ರದರ್ಶನ ನೀಡಿ ಗುಂಪು ಹಂತದಲ್ಲೇ ಪಾಕಿಸ್ತಾನ ತಂಡ ಹೊರಬೀಳುವುದಕ್ಕೆ ಪಾಕ್ ಕ್ರಿಕೆಟ್ ಮಂಡಳಿ ಅಸಮಾಧಾನ ವ್ಯಕ್ತಪಡಿಸಿದ್ದು, ಆಟಗಾರರ ವಾರ್ಷಿಕ ಸಂಭಾವನೆಯಲ್ಲಿ ಕಡಿತ ಮಾಡಲು ನಿರ್ಧರಿಸಿದೆ ಎಂದು ತಿಳಿದುಬಂದಿದೆ. ಮೂಲದ ಪ್ರಕಾರ ಮಾಜಿ ಆಟಗಾರರು ಹಾಗೂ ಪಿಸಿಬಿ ಸದಸ್ಯರು ಆಟಗಾರರ ಸಂಬಳ ಕಡಿತಗೊಳಿಸಲು ಪಿಸಿಬಿ ಮುಖ್ಯಸ್ಥ ಮೊಹ್ಸಿನ್ ನಕ್ವಿ ಸಲಹೆ ನೀಡಿದ್ದಾರೆ. ಈ ಬಗ್ಗೆ ಪಿಸಿಬಿ ಶೀಘ್ರವೇ ಸಭೆ ನಡೆಸಲು ನಿರ್ಧರಿಸಿದ್ದು, ಆಟಗಾರರಿಗೆ ನೀಡಲಾಗುವ ಕೇಂದ್ರೀಯ ಗುತ್ತಿಗೆಯನ್ನು ಮರುಪರಿಶೀಲಿಸುವ ಸಾಧ್ಯತೆ ಇದೆ ಎಂದು ಹೇಳಲಾಗುತ್ತಿದೆ. ಪಾಕ್ ಗೆದ್ದರೆ ಆಟಗಾರರಿಗೆ ತಲಾ ಒಂದು ಲಕ್ಷ ಯುಎಸ್ ಡಾಲರ್ ಎಂಬತ್ಮೂರು ಲಕ್ಷ ರೂಪಾಯಿ ನೀಡುವುದಾಗಿ ಪಿಸಿಬಿ ಘೋಷಿಸಿತ್ತು. ಅದೇ ರೀತಿ ಕನಿಷ್ಠ ಮೊತ್ತಗಳ ವಿಶ್ವಕಪ್ ದಾಖಲೆ. ಈ ಸಲ ಹತ್ತು ಬಾರಿ ಹತ್ತು ನೂರಕ್ಕಿಂತ ಕಡಿಮೆ ಮೊತ್ತಕ್ಕೆ ಆಲೌಟ್. ಇತ್ತೀಚೆಗಷ್ಟೇ ಐಪಿಎಲ್ ಟಿ ಟ್ವೆಂಟಿ ಲೀಗ್ ಬೃಹತ್ ಮೊತ್ತದ ಪಂದ್ಯವನ್ನು ಕಣ್ತುಂಬಿಕೊಂಡ ಕ್ರಿಕೆಟ್ ಅಭಿಮಾನಿಗಳು ಈಗ ಐಸಿಸಿ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಲೋ ಸ್ಕೋರ್ ಥ್ರಿಲ್ಲರ್ ಪಂದ್ಯಗಳನ್ನು ನೋಡುತ್ತಿದ್ದಾರೆ. ಐಪಿಎಲ್ನಲ್ಲಿ ಬ್ಯಾಟರ್ಗಳೇ ಆರ್ಭಟಿಸಿದರೆ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಬೌಲರ್ಗಳು ಮೇಲುಗೈ ಸಾಧಿಸುತ್ತಿದ್ದಾರೆ. ಸದ್ಯ ನಡೆಯುತ್ತಿರುವ ಈ ಬಾರಿಯ ಟೂರ್ನಿ ಕಡಿಮೆ ಮೊತ್ತದ ವಿಶ್ವಕಪ್ ಎಂದೇ ಕರೆಸಿಕೊಂಡಿದ್ದು, ಕಡಿಮೆ ಮೊತ್ತಗಳ ಮೂಲಕವೇ ದಾಖಲೆ ಬರೆದಿದೆ. ಈ ಬಾರಿಯ ಟೂರ್ನಿ ತಂಡಗಳು ಹತ್ತು ಬಾರಿ ನೂರಕ್ಕೂ ಕಡಿಮೆ ಮೊತ್ತ ಆಲೌಟ್ ಆಗಿದೆ. ಇದು ಟಿ ಟ್ವೆಂಟಿ ವಿಶ್ವಕಪ್ ಆವೃತ್ತಿಯಲ್ಲಿ ಗರಿಷ್ಠ ಅನ್ನೋದು. ಇನ್ನು ಆವೃತ್ತಿಯೊಂದಿಗೆ ಕನಿಷ್ಠ ಬಾರಿ ನೂರಕ್ಕಿಂತಲೂ ಕಡಿಮೆ ರನ್ ಆಲೌಟ್ ಆಗಿದ್ದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ. ಈ ಆವೃತ್ತಿಯಲ್ಲಿ ಕೇವಲ ಒಂದು ಬಾರಿ ಮಾತ್ರ ಯುಎಇ ತಂಡ ನೂರಕ್ಕಿಂತ ಕಡಿಮೆ ಮೊತ್ತಕ್ಕೆ ಆಲೌಟ್ ಆಗಿತ್ತು. ಇದೇ ವೇಳೆ ಎರಡು ಸಾವಿರದ ಹದಿನಾಲ್ಕು ಹಾಗೂ ಎರಡು ಸಾವಿರದ ಇಪ್ಪತ್ತೊಂದರ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಎಂಟು ಬಾರಿ ತಂಡಗಳು ನೂರಕ್ಕಿಂತ ಕಡಿಮೆ ರನ್ಗೆ ಆಲೌಟ್ ಆಗಿದ್ದವು. ಎರಡು ಸಾವಿರದ ಹತ್ತು ನಾಲ್ಕು ಬಾರಿಗೆ, ಎರಡು ಸಾವಿರದ ಏಳು, ಎರಡು ಸಾವಿರದ ಒಂಬತ್ತು, ಎರಡು ಸಾವಿರದ ಹನ್ನೆರಡು ತಲಾ ಮೂರು ಬಾರಿ, ಎರಡು ಸಾವಿರದ ಹದಿನಾರು ಎರಡು ಬಾರಿ ತಂಡಗಳು ನೂರಕ್ಕಿಂತ ಕಡಿಮೆ ರನ್ಗೆ ಆಲೌಟ್ ಆಗಿದ್ದವು. ಈ ಬಾರಿ ಇದರ ಸಂಖ್ಯೆ ಗಣನೀಯವಾಗಿ ಏರಿಕೆಯಾಗಿದೆ. ಇಂದಿನಿಂದ ಭಾರತ ಆಫ್ರಿಕಾ ವನಿತಾ ಏಕದಿನ ಸರಣಿಯ ಎಲ್ಲ ಮೂರು ಪಂದ್ಯಕ್ಕೂ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣ ಅತಿಥಿ. ಭಾರತ ಹಾಗೂ ದಕ್ಷಿಣ ಆಫ್ರಿಕಾದ ಮಹಿಳಾ ತಂಡದ ನಡುವಿನ ಕ್ರಿಕೆಟ್ ಸರಣಿ ಭಾನುವಾರ ಚಾಲನೆ ಸಿಗುತ್ತಿದ್ದು, ಮೂರು ಪಂದ್ಯಗಳ ಏಕದಿನ ಸರಣಿಗೆ ನಗರದ ಚಿನ್ನಸ್ವಾಮಿ ಕ್ರೀಡಾಂಗಣ ಆತಿಥ್ಯ ವಹಿಸಿದೆ. ಈ ಬಾರಿ ಜನವರಿಯಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಏಕದಿನ ಹಾಗೂ ಟಿ-ಟ್ವೆಂಟಿ ಸರಣಿ ಸೋತಿದ್ದ ಹರ್ಮನ್ಪ್ರೀತ್ ಕೌರ್ ಬಳಗ ಇತ್ತೀಚೆಗೆ ಟಿ-ಟ್ವೆಂಟಿ ಸರಣಿಯಲ್ಲಿ ಬಾಂಗ್ಲಾದೇಶವನ್ನು ಅವರದ್ದೇ ತವರಿನಲ್ಲಿ ಐದು ಝೀರೋ ಅಂತರದಲ್ಲಿ ಸೋಲಿಸಿತ್ತು. ಈಗ ತವರಿನಲ್ಲೇ ದಕ್ಷಿಣ ಆಫ್ರಿಕಾವನ್ನು ಸೋಲಿಸುವ ಗುರಿ ಇಟ್ಟುಕೊಂಡಿದೆ. ಹರ್ಮನ್ ಜೊತೆ ಸ್ಮೃತಿ ಮಂಧಾನ, ಶಫಾಲಿ ವರ್ಮಾ ಮೇಲೆ ಹೆಚ್ಚಿನ ನಿರೀಕ್ಷೆಯಿದೆ. ಸರಣಿಯ ಇನ್ನೆರಡು ಪಂದ್ಯಗಳು ಜೂನ್ ಹತ್ತೊಂಬತ್ತು ಹಾಗೂ ಇಪ್ಪತ್ಮೂರಕ್ಕೆ ನಡೆಯಲಿದೆ. ಬಳಿಕ ಉಭಯ ತಂಡಗಳ ನಡುವೆ ಚೆನ್ನೈ ಕ್ರೀಡಾಂಗಣದಲ್ಲಿ ಮೂರು ಟಿ-ಟ್ವೆಂಟಿ, ಏಕೈಕ ಟೆಸ್ಟ್ ಪಂದ್ಯ ನಡೆಯಲಿದೆ. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದನ್ನು ದಯವಿಟ್ಟು ಮರೆಯಬೇಡಿ ಎಂದು ನಿಮ್ಮ ಹತ್ರ ಕಳಕಳಿಯಾಗಿ ವಿಚಾರಿಸುತ್ತೇನೆ.